ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು ನಾನು ಕೆಪಿ ಸಿಟಿ ರುಬ್ಬದೋಳಲ್ಲ ನಾನು ನಾನು ಒನ್ ಟೂ ತ್ರೀ ಫೋರ್ ಚಜಿದೋಳಲ್ಲ ನಾನು ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.
ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಕರಡಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಪ್ರಯುಕ್ತ ನಿರಂತರ ಒಂದು ತಿಂಗಳ ಕಾಲ ಕರಡಿ ಬಸವೇಶ್ವರ ಭಜನಾ ಮಂಡಳಿ ವತಿಯಿಂದ ಕರಡಿ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆದ ಭಜನಾ ಕಾರ್ಯಕ್ರಮವು ಸೋಮವಾರದಂದು ರಾತ್ರಿ ಇಡೀ ಜರುಗಿತು. ಮಂಗಳವಾರ ಬೆಳಗ್ಗೆ ಐದು ಮೂವತ್ತಕ್ಕೆ ಮಂಗಲವಾಯಿತು. ಈ ಭಜನಾ ಕಾರ್ಯಕ್ರಮದಲ್ಲಿ ಶ್ರೀ ಗಡ್ಡಿ ಬಸವೇಶ್ವರ ಭಜನಾ ಮಂಡಳಿ ಹಿರೇಮ್ಯಾಗೇರಿ ಅವರು ಭಾಗಿಯಾಗಿ ಭಜನೆಯ ಹಾಡುಗಳನ್ನು ಹಾಡುತ್ತಾ ಭಕ್ತಿಯನ್ನು ಸಮರ್ಪಿಸಿದರು. ಬೆಳಗ್ಗೆ ಆರು ಗಂಟೆಗೆ ಬಸವೇಶ್ವರಿಗೆ ಕುಂಕುಮಾರ್ಚನೆ, ಬಿಲ್ವಾರ್ಚನೆ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ಜರುಗಿದವು. ಇಂದು ದೇವಸ್ಥಾನದಲ್ಲಿ ಅನ್ನ ಪ್ರಸಾದವನ್ನು ಏರ್ಪಡಿಸಲಾಗಿತ್ತು.
ಸತಿಪತಿ ಇಬ್ಬರು ಚೆನ್ನಾಗಿರಲಂತ ಅಪ್ಪ ಇಟ್ಟನಪ್ಪ. ಇಷ್ಟ ಮನಸ್ಸಿಲೆ ಬಂದೇನವ ಮಕ್ಕಳ ಬೇಡಾಕ. ಅವರು ಇವರು ಕೂಡಿಕೊಂಡು ಸೇರದ ಮಾತಂದಾಡತಾರ. ಯಾರು ಏನು ಮಾಡಬೇಕವ ದೇವರು ತಂದುಕ. ಎಂತ ಸಂಪತ್ತು ಇದ್ದಾರೇನು ಸೂಡ.
ಶ್ರೀ ಗಜಾನನನ್ನು ಕಂಗನಾರಿ ಸೇವಿತವು, ತಪ್ಪಿತ ಜನ್ಮ ಫಲಸಾರ ಭಕ್ಷಿತ ಉಮಾಸುತಂ ಶೋಕ ವಿನಾಶ ಕಾರಣ. ನಮಾಮಿ ವಿಘ್ನೇಶ್ವರನೇ ತಮ್ಮ ಪಾದ ಪಂಕಜ. ಆ ಆ
ತ್ರಿಶೂಲ ಪ್ರಿಯವನೇ ತ್ರಿಪುರ ಸಂಹಾರಕನೇ, ಇರವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕಿ ಸಾಕಿ ಸಲೀದ ಒಡೆಯನೇ, ಪರಮಾತ್ಮ ನಿನ್ನ ಚರಣ ಕಮಲಗಳಿಗೆ ಅನಂತ ಕೋಟಿ ದೀರ್ಘ ದಂಡ ಪ್ರಣಾಮಗಳು. ಆ ಆ ಆ ಆ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ಕೆಟ್ಟ ಸಿಟಿ ರುಬ್ಬದೋಳಲ್ಲ ನಾನು.
ನಾನು ಒನ್ ಟೂ ತ್ರೀ ಫೋರ್ ಚಜಿದೋಳಲ್ಲ ನಾನು ನಾನು ಕಣ್ಣಲ್ಲೇ ಕುಗ್ತೀನಿ, ಕಣ್ಸಳ್ ಆಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ. ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.